ಎಲ್ಲರಿಗೂ ನಮಸ್ಕಾರ, ಪರಿಮಳ ಕಿಚನ್ಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ಬೆಳ್ಳುಳ್ಳಿ ಸುಲಿಯುವ ಯಂತ್ರ ತೋರಿಸ್ತಾ ಇದ್ದೀನಿ. ಇದು 20ರಿಂದ 30 ಸೆಕೆಂಡಲ್ಲಿ ಅರ್ಧ ಕೆಜಿ ಬೆಳ್ಳುಳ್ಳಿನ ಸುಲ್ಕೊಂಡ್ಬಿಡ್ಬೋದು. ಎಲ್ಲ ಥರದ ತರಕಾರಿನೂ 20 ಸೆಕೆಂಡಲ್ಲಿ ಕಟ್ ಮಾಡ್ಕೋಬೋದು. ಬೆಣ್ಣೆ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾದರೆ ಬನ್ನಿ ಇದನ್ನು ಮಾಡುವ ವಿಧಾನ ನೋಡ್ಕೊಳ್ಳೋಣವಾ? ನೋಡಿ, ಮೊದಲಿಗೆ ನಾನು instaCuppa ಜಾರ್ ತೋರಿಸ್ತಾ ಇದ್ದೀನಿ. ಇದು ಸ್ಟೀಲಿಂದು, ತುಂಬ ಚೆನ್ನಾಗಿದೆ. ಸ್ಟೀಲ್ ಬೇಸ್ ಇದೆ. ಕೆಳಗಡೆ ಬಾಟಮಿಗೆ ಒಂದು ರಬ್ಬರಿಂದು ಗ್ರಿಪ್ ಕೊಟ್ಟಿರ್ತಾರೆ, ಅದನ್ನು ಹಾಕ್ಕೊಂಡೇ ನೀವು ಮಾಡಬೇಕು. ರಬ್ಬರು ಒಳ್ಳೆ ಕ್ವಾಲಿಟಿ ಇದೆ. ಸ್ಟೀಲ್ ಆಗಿರೋದ್ರಿಂದ ಕೆಳಗೆ ಬಿದ್ದರೂ ಬ್ರೇಕ್ ಆಗೋದಿಲ್ಲ. ನೋಡಿ, ಈ ಥರ ಹಾಕ್ಕೊಳ್ಳೋದ್ರಿಂದ ನೀವು ಯೂಸ್ ಮಾಡಿದಾಗ ಶೇಕ್ ಆಗೋದಿಲ್ಲ, ಗಟ್ಟಿಯಾಗಿ ಗ್ರಿಪ್ ಇರುತ್ತೆ ಇದು. ಇದು ನೋಡಿ, ಬೆಳ್ಳುಳ್ಳಿ ಬ್ಲೇಡ್ ತುಂಬ ಚೆನ್ನಾಗಿದೆ. ರಬ್ಬರಿಂದ ಕೊಟ್ಟಿರ್ತಾರೆ, ಸ್ಮೂತಾಗಿದೆ. ಆದರೆ ಕೆಲಸ ಮಾತ್ರ ತುಂಬ ಸೂಪರಾಗಿ ಮಾಡುತ್ತೆ. ನೀಟಾಗಿ ಚೆನ್ನಾಗಿ ಬೆಳ್ಳುಳ್ಳಿ ಎಲ್ಲ ಸುಲಿಯುತ್ತೆ. ಅದನ್ನ ಹೆಂಗೆ ಅಂತ ನಾನು ತೋರಿಸ್ಕೊಡ್ತೀನಿ. ಇದು ಬೆಣ್ಣೆ ಮಾಡೋದು, ಬೆಣ್ಣೆ ಮಾಡೋ ಬ್ಲೇಡ್ ಇದು. ಈ ಥರ ಒಳಗೆ ಹಿಂಗೆ ಹಾಕಿ ಫಿಕ್ಸ್ ಮಾಡಿಕೊಂಡು ಮಾಡಬೇಕು. ನೆಕ್ಸ್ಟು ತರಕಾರಿ ಹೆಚ್ಚೋ ಬ್ಲೇಡು ತುಂಬ ಶಾರ್ಪ್ ಇದೆ. ಎಷ್ಟು ಶಾರ್ಪ್ ಇರುತ್ತೆ ಗೊತ್ತಾ, ಜೋಪಾನವಾಗಿ ಮಾಡಬೇಕು. ಎರಡು ಥರ ಕೊಟ್ಟಿರ್ತಾರೆ. ಇದು ಎಗ್ ಬೀಟರ್, ಎಗ್ಗು ಕ್ರೀಮು ಎಲ್ಲ ಇದರಲ್ಲಿ ಮಾಡ್ಕೋಬೋದು ನೀವು. ನಾನು ಮೊದಲಿಗೆ ಬೆಳ್ಳುಳ್ಳಿ ಸುಲಿಯುವುದು ಬ್ಲೇಡ್ ಹಾಕ್ತಾಯಿದ್ದೀನಿ, ರಬ್ಬರ್ ಬ್ಲೇಡು. ಹಾಗೆ ಲಿಡ್ಡು ಹಾಕ್ತಾಯಿದ್ದೀನಿ. ನೋಡಿ, ಒಳ್ಳೆ ರಬ್ಬರ್ ಕೊಟ್ಟಿದ್ದಾರೆ, ಒಳ್ಳೆ ಕ್ವಾಲಿಟಿ ಪ್ಲಾಸ್ಟಿಕ್ ಇದೆ. ಇದನ್ನ ಹಿಂಗೆ ಮುಚ್ಚಿಬಿಡಬೇಕು. ಮುಚ್ಚಿ ಆದಮೇಲೆ ನೋಡಿ, ಇದು ಮೋಟ್ರು ಮೇಲೆ ಹಾಕೋದು. ಒಂದು ಸ್ಪೀಡ್, ಆಮೇಲೆ ಬೀಟರು, ಸೆಕೆಂಡ್ ಸ್ಪೀಡು, ಮೂರು ಇದೆ. ನೀವು ಯಾವ್ದು ಬೇಕಾದ್ರೂ ಅದು ಹಾಕ್ಕೊಂಡು ಮಾಡ್ಕೋಬೋದು. 2 ಪಿನ್ ಇದು, 2 ಪಿನ್ನಿಗೆ ಹಾಕಬೇಕಾಗುತ್ತೆ. ಇದನ್ನು ಹಾಕಿ ಈಗ ನಾನು ಮೊದಲಿಗೆ ಬೆಳ್ಳುಳ್ಳಿ ಮಾಡೋದು ತೋರಿಸ್ತಾ ಇದ್ದೀನಿ. ಈ ಥರ ಬೆಳ್ಳುಳ್ಳಿ ತಗೊಂಡು ಸ್ವಲ್ಪ ಹಿಂಗೆ ಜಜ್ಜಿಬಿಟ್ರೆ ಸಾಕಷ್ಟೆ, ಸಿಪ್ಪೆ ಸುಲಿ ಅವಶ್ಯಕತೆ ಇಲ್ಲ. ಸಿಪ್ಪೆ ಇದ್ದಂಗೆ ನೀವು ಹಾಕ್ಕೋಬೋದು. ನಾನೀಗ ಒಂದು ದೊಡ್ಡ ಬೌಲಷ್ಟು ಬೆಳ್ಳುಳ್ಳಿನ ಸುಲಿಯೋದು ಹೆಂಗೆ ಅಂತ ತೋರಿಸ್ತಾ ಇದ್ದೀನಿ. ಈ ಥರ ಮಾಡ್ಕೊಂಡಿದ್ದೀನಿ ನೋಡಿ. ಇಷ್ಟನ್ನ ಈಗ ಜಾರಿಗೆ ಹಾಕೋತಾ ಇದ್ದೀನಿ. ಹಿಂಗಿದ್ರೆ ಸಾಕು. ಬೆಳ್ಳುಳ್ಳಿ ಸುಲಿಯೋದು ದೊಡ್ಡ ಕೆಲಸ ಅಲ್ವಾ ಮನೆಯಲ್ಲಿ. ಈ ಥರ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಕೆಲಸ ಈಸಿ ಆಗುತ್ತೆ. ಲಿಡ್ ಮುಚ್ಚಿಬಿಟ್ಟು ಇದಕ್ಕೆ ಮೇಲೆ ಮೋಟ್ರು ಫಿಕ್ಸ್ ಮಾಡೋದು ಅಷ್ಟೇ. ಒಂದು ಸ್ಪೀಡಿಗೆ ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಹೊತ್ತು ಒಂದು ಸ್ಪೀಡಿಗೆ ಹಾಕ್ಕೊತೀನಿ, ಆಮೇಲೆ ಸೆಕೆಂಡ್ ಸ್ಪೀಡಿಗೆ ಹಾಕ್ಕೊತೀನಿ. ಏನು ಅದು ಫ್ಯೂ ಸೆಕೆಂಡ್ಸ್ ಅಷ್ಟೇ. ಇಷ್ಟು ಹಾಕ್ಕೊಂಡಾದಮೇಲೆ ಒಂದ್ಸಲ ತೆಗೆದು ನೋಡಬೇಕಾಗತ್ತೆ. ಸ್ವಿಚ್ ಆಫ್ ಮಾಡಿಕೊಂಡು ತೆಗೀರಿ. ಮುಚ್ಚಳ ತೆಗೆದು ನೀವು ನೋಡ್ಕೊಳ್ಳಿ ಎಷ್ಟಾಗಿದೆ ಅಂತ ಒಂದು ಅಂದಾಜು ಬರುತ್ತಲ್ವಾ. ನೋಡಿ, ಒಂದು 70% ಆಗಿದೆ. ಈಗ ಒಂದು ಸ್ವಲ್ಪ ಸಿಪ್ಪೆ ತೆಗೆದಿದೆ, ಒಂದು ಸ್ವಲ್ಪ ಸ್ವಲ್ಪ ಹಂಗೆ ಇದೆ. ಈಗ ಮತ್ತೆ ಮುಚ್ಚಳ ಮುಚ್ಚಿ ಇನ್ನೊಂದು ಸ್ವಲ್ಪ ಹೊತ್ತು ಹಾಕ್ಕೊತೀನಿ. ಹೋಟೆಲ್ಗಳಿಗೆ, ಮನೆಯಲ್ಲಿ ಮತ್ತು ಬಾಣಂತಿರಿದ್ದಾಗ ಇದನ್ನು ತುಂಬ ಉಪಯೋಗಕ್ಕೆ ಬರುತ್ತೆ. ಈಗ ಮತ್ತೆ 2 ಸ್ಪೀಡಿಗೆ ಹಾಕ್ಕೊತೀನಿ. ಸ್ವಲ್ಪ ಅಷ್ಟೇ, ಸ್ವಲ್ಪ ಹೊತ್ತು ಹಾಕ್ಕೊಂಬಿಟ್ರೆ ಕ್ಲಿಯರಾಗಿ ಎಲ್ಲ ಸಿಪ್ಪೆನ ರಿಮೂವ್ ಮಾಡಿಬಿಟ್ಟಿರುತ್ತೆ. ಈಗ ಆಗಿದೆ ನೋಡಿ.
ಇದು ಬಿಸ್ನೆಸ್ ಮಾಡ್ತಿರ್ತಾರಲ್ವ, ಬೆಳ್ಳುಳ್ಳಿ ಬಿಸ್ನೆಸ್ಸು, ಅಂಥವರಿಗೆಲ್ಲ ತುಂಬ ಯೂಸ್ ಆಗುತ್ತೆ. ನಾನಂತೂ ಇದರಲ್ಲೇ ಎಲ್ಲ ಮಾಡೋದು. ಈಗ ಆಯಿತು, ತೆಗೆದು ನೋಡೋಣವಾ. ಮುಚ್ಚಳ ತೆಗೆದು ಹಿಂಗೆ ನೋಡಿ ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಸಿಪ್ಪೆ ಎಲ್ಲ ಬೇರೆ ಆಗಿದೆ, ಬೆಳ್ಳುಳ್ಳಿನೇ ಬೇರೆ ಆಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಸೂಪರಾಗಿ ಎಲ್ಲ ಆಗಿದೆ. ಈಗ ಇದನ್ನೆಲ್ಲ ಈಗ ಒಂದು ತಟ್ಟೆಗೆ ಹಾಕ್ಕೊಂಬಿಟ್ಟು ನಿಮಗೆ ಎಷ್ಟು ಬೆಳ್ಳುಳ್ಳಿ ಸುಲಿದಿದೆ, ಎಷ್ಟಿಲ್ಲ, ಎಷ್ಟು ಸಿಪ್ಪೆ ಬರುತ್ತೆ ಎಲ್ಲ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದೊಂದು ಮನೇಲಿ ಇದ್ಬಿಟ್ಟು ನೋಡಿರಿ, ತುಂಬ ಕೆಲಸಗಳು ಈಸಿ ಆಗುತ್ತೆ. ಇದೇ ಥರನೇ ನಾನು ಕೆಲವೊಂದು ತರಕಾರಿನೂ ಮಾಡಿ ತೋರಿಸ್ತೀನಿ. ನನಗಂತೂ ತುಂಬ ಖುಷಿಯಾಗಿದೆ ಇದು. ಇಷ್ಟ ಆಗಿದೆ ಅಲ್ವಾ? ಈಗ ಇದನ್ನೆಲ್ಲ ಡಿವೈಡ್ ಮಾಡಿ ತೋರಿಸ್ತೀನಿ. ಈಗ ನೋಡಿ, ಒಂದು ಬೌಲಷ್ಟು ಬೆಳ್ಳುಳ್ಳಿ ಬಂದಿದೆ, ನೀಟಾಗಿ ಸುಲಿದಿದೆ. ಇನ್ನೊಂದು ಸ್ವಲ್ಪ ಅಲ್ಲಿ ಅಲ್ಲಿಲ್ಲಿ ಅಲ್ಲಿಲ್ಲಿ ಇರೋದು ಒಂದೊಂದು ಹಂಗೆ ಇದೆ. ಇಷ್ಟು ಸಿಪ್ಪೆ ಬಂದಿದೆ ನೋಡಿ. ಬಾಣಂತಿರಿರೋ ಮನೆಯಲ್ಲಿ ಈ ಸಿಪ್ಪೆನೂ ಚೆನ್ನಾಗಿ ಯೂಸ್ ಆಗುತ್ತೆ. ಬೆಣ್ಣೆ ಮಾಡೋದು ತೋರಿಸ್ತೀನಿ. ಬೆಣ್ಣೆ ಬ್ಲೇಡು ಈ ಥರ ಫಿಕ್ಸ್ ಮಾಡಿದ್ದೀನಿ. ಒಂದು ಬೌಲಷ್ಟು ಹೆಪ್ಪಾಕಿರೋ ಕೆನೆ, ಮೊಸರು ಹಾಕಿರೋ ಕೆನೆನ ಹಾಕ್ಕೋತಾ ಇದ್ದೀನಿ. 2 ದಿನದಿಂದ ಸ್ಟಾಕ್ ಮಾಡಿಟ್ಟಿದ್ದೆ, ಅದಿಷ್ಟು ಹಾಕ್ಕೊಂಡಿದ್ದೀನಿ. ಒಂದು ಬೌಲಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡಾದಮೇಲೆ ಒಂದು ಪ್ಲಾಸ್ಟಿಕ್ ನೈಫು ಅವರೇ ಕೊಟ್ಟಿರ್ತಾರೆ, ಅದರಲ್ಲಿ ಒಂದು ಸ್ವಲ್ಪ ಹಿಂಗೆ ದೂರದಿಂದ ಕೈ ಆಡ್ಕೋಬೇಕು. ಕೈ ಆಡ್ಕೊಂಡಾದಮೇಲೆ ಈಗ ಮುಚ್ಚಳ ಮುಚ್ಚಿ ಚೆನ್ನಾಗಿ ಈ ಥರ ಪ್ರೆಸ್ ಮಾಡಿ ಮೋಟ್ರ್ ಮೇಲಿಟ್ಟು ಈಗ ಬೀಟರನ್ನ ಪ್ರೆಸ್ ಮಾಡಬೇಕು. ಬೀಟರ್ ಬಟನ್ನು ಪ್ರೆಸ್ ಮಾಡಿ ಇಟ್ಕೋಬೇಕು. ಇಟ್ಕೊಂಡಾದಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಮತ್ತೆ ನೋಡ್ಕೋಬೇಕು ಹೆಂಗೆ ಬಂದಿದೆ ಅಂತ. ಕಂಟಿನ್ಯೂಸ್ ಮಾಡಬಾರ್ದು, ಈ ಥರನೇ ಸ್ವಲ್ಪ ಸ್ವಲ್ಪ ಹೊತ್ತು ಬಿಟ್ಟು ನೋಡಿ ಮಾಡಬೇಕಾಗತ್ತೆ. ನೋಡಿ ಬರ್ತಾ ಇದೆ, ಈಗ 50% ಬಂದಿದೆ. ಈ ಟೈಮಲ್ಲಿ ಅರ್ಧ ಬೌಲಷ್ಟು ನೀರು ಹಾಕ್ಕೋಬೇಕು. ಹಾಕ್ಕೊಂಡು ಮತ್ತೆ ಮುಚ್ಚಿ ಸೇಮ್ ಅದೇ ಥರನೇ ಮಾಡಬೇಕು. ಮೇಲೆ ಮೋಟ್ರಿಟ್ಟು ಬೀಟರ್ ಬಟನ್ ಪ್ರೆಸ್ ಮಾಡಬೇಕು. ಹಿಂಗೆ ಮಾಡ್ತಾ ಇರಬೇಕು. ತುಂಬ ಈಸಿಯಾಗಿ ಬರುತ್ತೆ. ಬೆಣ್ಣೆ ತೆಗೆಯೋದೇ ಒಂದು ದೊಡ್ಡ ಕೆಲಸ ಅಂತಾರೆ ಎಲ್ಲರೂ, ಆದರೆ ಈ ಥರ ಮಾಡಿ ಆಟ ಆಡ್ಕೊಂಡಷ್ಟು ಬೆಣ್ಣೆ ತೆಗೆದು ಬಿಡ್ಬೋದು, ಅಷ್ಟು ಈಸಿಯಾಗಿ ಆಗುತ್ತೆ. ಮಕ್ಕಳು ಸುತ್ತ ಮಾಡ್ಬೋದು. ಮತ್ತೆ ಅರ್ಧ ಬೌಲಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಮತ್ತೊಂದ್ಸಲಿ ಮಾಡ್ತೀನಿ. ತುಂಬ ಹೊತ್ತಾಗೋದಿಲ್ಲ, ತುಂಬ ಬೇಗ ಆಗುತ್ತೆ. ನಿಮ್ಗೆ ಹೇಳ್ತೀನಿ ಎಷ್ಟೊತ್ತಾಗುತ್ತೆ ಅಂತ. ಮತ್ತೆ ಬೀಟರ್ ಪ್ರೆಸ್ ಮಾಡಬೇಕು. ಅಲ್ಲಿ ಆಗಲೇ ಗ್ಲಾಸಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು. ಈಗ ತೆಗೆದು ನೋಡೋಣಂತೆ. 99% ಆಗಿದೆ ಈಗ, ಅಷ್ಟು ಚೆನ್ನಾಗಿ ಬಂದಿದೆ. ಮತ್ತೊಂದು ಸ್ವಲ್ಪ ಹಿಂಗೆ ಸ್ವಲ್ಪ ಕೈ ಆಡ್ಕೋಬೇಕು. ಕೈ ಆಡ್ಕೊಂಡಾದಾಗ ನಿಮಗೆ ಗೊತ್ತಾಗುತ್ತದು ಬೆಣ್ಣೆ ಬಂದಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ, ಸ್ವಲ್ಪ ಡಿವೈಡ್ ಆಗ್ತಾ ಇದೆ, ಬೆಣ್ಣೆ ಮಜ್ಜಿಗೆ ಎಲ್ಲ ಡಿವೈಡ್ ಆಗ್ತಾ ಇರೋದು ನಿಮಗೆ ಕಾಣಿಸ್ತಾ ಇರ್ಬೋದು. ಮತ್ತೊಂದು ಅರ್ಧ ಬೌಲಷ್ಟು ನೀರು ಹಾಕ್ಕೊತೀನಿ. ನೀರು ಹಾಕ್ಕೊಂಡಾದಮೇಲೆ ಮತ್ತೊಂದು ಸಲ ಚೆನ್ನಾಗಿ ಒಂದು ನಿಮಿಷ ಕೈ ಆಡ್ಕೊಂಬಿಡಿ ಅಷ್ಟೇ. ಅವಾ ನೋಡಿ, ನಿಮಗೆ ಆಗಲೇ ಡಿಫ್ರೆನ್ಸ್ ಗೊತ್ತಾಗ್ತಿದೆಯಲ್ವಾ? ನೋಡಿ, ಬ್ಲೇಡಿಗೆಲ್ಲ ಎಷ್ಟು ಚೆನ್ನಾಗಿ ಬೆಣ್ಣೆ ಅಂಟ್ಕೊಂಡಿದೆ ಅಂತ. ಗಟ್ಟಿ ಬೆಣ್ಣೆ ಬರುತ್ತೆ, ಕ್ಲೀನಾಗಿ ಮಜ್ಜಿಗೆಯಿಂದ ಬೆಣ್ಣೆ ಬೇರೆ ಆಗೇ ಬಿಡುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ. ನಾನಂತೂ ಇದರಲ್ಲೇ ಮಾಡೋದು ನೋಡಿ, ಅಷ್ಟು ಈಸಿಯಾಗಿ ಮಕ್ಕಳು ಸುತ್ತ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿ ಬೆಣ್ಣೆ ಬರುತ್ತೆ. ಈಗ ಚೆನ್ನಾಗಿ ಕೈ ಆಡ್ಕೊಂಡ್ಬಿಟ್ಟು ಬೆಣ್ಣೆ ತಗೊಂಡ್ಬಿಡ್ಬೋದು. ನಾನು ಕೈಯಲ್ಲೇ ತೆಗಿತಾ ಇದ್ದೀನಿ. ಟೋಟಲಾಗಿ ಹೇಳ್ಬೇಕಂದ್ರೆ ಇದು ಬೆಸ್ಟ್ ಅಂತ ಹೇಳಬೇಕು. ಈ ಮಿಷನ್ನು ತುಂಬ ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿ ಬ್ಲೇಡ್ ಎಲ್ಲ ಕೊಟ್ಟಿದ್ದಾರೆ.
ನನ್ನ ಫ್ರೆಂಡ್ಸು ಸುತ್ತ ತುಂಬ ಜನ ಹೇಳಿದ್ದಾರೆ. ಮತ್ತು ಒಳ್ಳೆ ಮೆಜ್ಜಿಗೆನೂ ಬರುತ್ತೆ ಇದರಲ್ಲಿ. ಬೆಣ್ಣೆ ಕಡೆದ ಮೆಜ್ಜಿಗೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇದರಲ್ಲಿ ನೀವು ಹಲವು ವಿಧದ ಖಾದ್ಯಗಳನ್ನೂ ಮಾಡ್ಕೋಬೋದು, ಮಸಾಲೆ ಮೆಜ್ಜಿಗೆ ಮಾಡಿ ಕುಡಿಬೋದು. ಸೂಪರಾಗಿರೋ ಬೆಣ್ಣೆ ಬಂತು. ನೋಡ್ಕೊಂಡ್ರಲ್ವಾ? ಬೆಣ್ಣೆ ತೆಗೆಯುವ ವಿಧಾನ ತುಂಬ ಈಸಿ. ಟೋಟಲಾಗಿ 1 ನಿಮಿಷ 10 ಸೆಕೆಂಡಲ್ಲಿ ಬೆಣ್ಣೆ ಆಗಿದೆ ಅಷ್ಟೇ ನೋಡಿ. ಅದರಲ್ಲಿ 3 ಸಲ ಗ್ಯಾಪ್ ಮಾಡಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಾಕಿ ತೆಗ್ದಿರೋದು ಅಷ್ಟೇ. ಎರಡು ನಾನು ಒಂದು ಹಾಕ್ಕೊಂಡು ಮಾಡ್ಬೋದು ಅಥವಾ ಎರಡು ಈ ಥರ ಫಿಕ್ಸ್ ಮಾಡ್ಕೊಂಡಾರು ಮಾಡ್ಬೋದು. ನಾನು ಎರಡು ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಸೇಮ್ ಅದೇ ಥರನೇ ಹಾಕ್ಕೊಂಡ್ಬಿಟ್ಟು ನೋಡಿ, ಅರ್ಧ ಅರ್ಧ ಈರುಳ್ಳಿ ಹೆಚ್ಚಿ ಹಾಕ್ತಾಯಿದ್ದೀನಿ. ಒಂದು 5 ಈರುಳ್ಳಿ ಹಾಕಿದ್ದೀನಿ ನಾನೀಗ. ಸೇಮ್ ಹಂಗೆ ಮುಚ್ಚಳ ಮುಚ್ಚಿಬಿಟ್ಟು ಮೇಲೆ ಮೋಟ್ರಿಟ್ಟು ಒಂದು ಸ್ಪೀಡಿಗೆ ಹಾಕ್ಕೊತಾ ಇದ್ದೀನಿ ಅಷ್ಟೇ. ಜಸ್ಟ್ 5 ಸೆಕೆಂಡ್ಸ್ ಮಾಡಿದರೆ ಸಾಕು, ಇಷ್ಟೇ ನೋಡಿ, ಇನ್ನೇನು ಬೇಡ ಅಷ್ಟೇ. ಕಣ್ಣು ಮುಚ್ಚಿ ತೆಗೆಯೋದ್ರೊಳಗೆ ಈರುಳ್ಳಿ ಕಟ್ಟಾಗ್ಬಿಡುತ್ತೆ, ಅಷ್ಟು ಚೆನ್ನಾಗಾಯಿತು. ನಿಮಗೆ ಇನ್ನೂ ಸಣ್ಣಕ್ಕೆ ಬೇಕಂದರೆ ಇನ್ನೊಂದು ಜಸ್ಟ್ ಒಂದು 2 ಸೆಕೆಂಡ್ಸ್ ಮಾಡ್ಕೊಂಬಿಡಿ ಸಾಕಷ್ಟೇ. ನನಗೆ ಇಷ್ಟು ಬೇಕಾಗಿತ್ತು, ನಾನು ಇಷ್ಟು ಮಾಡ್ಕೊಂಡಿದ್ದೀನಿ. ಇದನ್ನೆಲ್ಲ ತೆಕ್ಕೊಂಬಿಡ್ತೀನಿ. ನೋಡ್ಕೊಂಡ್ರಲ್ವ ಎಷ್ಟು ಸ್ಪೀಡಾಗಿ ಎಷ್ಟು ಚೆನ್ನಾಗಿ ಕೆಲಸ ಆಗುತ್ತೆ. ಈಗ ಒಂದು 4 ಕ್ಯಾರೆಟ್ನ ಉದ್ದುದ್ದಕ್ಕೆ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಅದನ್ನು ನೋಡಿ ಸೆಕೆಂಡ್ಸಲ್ಲಿ ಆಗೋಗುತ್ತೆ. ಫಸ್ಟ್ ಸ್ಪೀಡಲ್ಲಿ ಹಾಕ್ಕೊಂಡಿದ್ದೀನಿ ಅಷ್ಟೇ, ಆಗ್ಬಿಡ್ತು. ಈಗ ನೋಡಿ ತೆಗೆದು ತೋರಿಸ್ತೀನಿ ಎಷ್ಟು ಚೆನ್ನಾಗಿ, ವಾವ್ ಸೂಪರಾಗಿ ಬಂದಿದೆ ನೋಡಿದ್ರಲ್ವ. ಸಣ್ಣಕ್ಕೆ ಎಷ್ಟು ಚೆನ್ನಾಗಾಗಿದೆ. ಸಣ್ಣ ಮಕ್ಕಳಿಗೂ ಸುತ್ತ ಇದನ್ನು ಫ್ರೈ ಮಾಡಿ ಆ ಖಾದ್ಯಗಳಿಗೆ ಹಾಕಿ ಮಕ್ಕಳು ಫುಡ್ಡಿಗೆ ಹಾಕ್ತಿರಲ್ವ, ಆ ಥರ ಮಾಡಿ ತಿನ್ನಿಸ್ಬೋದು. ಹಿರಿಯರಿಗೂ ಕೊಡ್ಬೋದು, ಪರೋಟ ಮಾಡ್ಕೋಬೋದು, ಏನು ಬೇಕಾದ್ರೂ ಮಾಡ್ಬೋದು ಇದರಲ್ಲಿ, ಅಷ್ಟು ಚೆನ್ನಾಗಾಗಿದೆ. ಈಗ ಎಲೆಕೋಸು ನೋಡಿ ಇಷ್ಟು ದೊಡ್ಡ ದೊಡ್ಡದು ಹಾಕ್ತಾಯಿದ್ದೀನಿ, ಎಷ್ಟು ಚೆನ್ನಾಗಾಗುತ್ತೆ ಅಂತ. ಇದು ನಿಮಿಷಗಳಲ್ಲ ಸೆಕೆಂಡ್ಸಲ್ಲಿ ಆಗುತ್ತೆ, ಅಷ್ಟು ಚೆನ್ನಾಗಾಗುತ್ತೆ. ಕೈ ಮಾತ್ರ ಬಿಗಿಯಾಗಿ ಹಿಂಗೆ ಹೆಬ್ಬೆರಳಿಟ್ಕೊಂಡು ನೀವು ಮಾಡಬೇಕು ಅಷ್ಟೇ. ಸೆಕೆಂಡ್ ಸ್ಪೀಡಿಗೆ ಹಾಕ್ತಾಯಿದ್ದೀನಿ ನಾನು. ಸೆಕೆಂಡ್ ಸ್ಪೀಡು ಫಸ್ಟ್ ಸ್ಪೀಡ್ ಯಾವ್ದಕ್ಕಾರ ಹಾಕ್ಕೋಬೋದು. ನಾನು ನಿಮಗೆ ಈ ಥರ ಮಾಡಿ ತೋರಿಸ್ತಾ ಇದ್ದೀನಿ. ವಾವ್ ನೋಡಿ ಎಷ್ಟು ಚೆನ್ನಾಗಾಯಿತು. ಕೋಸಿಂದು ಪರೋಟ ಮಾಡ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಪರೋಟ ಮಾಡ್ಕೋಬೋದು ಆರಾಮಾಗಿ, ಪಲ್ಯ ಮಾಡ್ಬೋದು, ಯಾವುದಕ್ಕಾದ್ರು ಉಪ್ಪಿಟ್ಟಿಗೆ ಹಾಕ್ಬೋದು. ಒಂದೊಂದು ಎಲೆ ಹಂಗಂಗೆ ಉಳಿದಿದೆ, ಅಷ್ಟು ಬಿಟ್ಟರೆ ಚೆನ್ನಾಗಾಗುತ್ತಪ್ಪ, ತುಂಬ ಚೆನ್ನಾಗಾಗುತ್ತೆ. ನೋಡಿ ಇಷ್ಟೆಲ್ಲ ಮಾಡಿದ್ದೀನಿ ನಾನು, ಸೆಕೆಂಡ್ಸಲ್ಲೇ ಇಷ್ಟೆಲ್ಲ ಮಾಡ್ಕೊಂಡಿದ್ದೀನಿ. ಮತ್ತು ಒಳ್ಳೆ ಬೆಣ್ಣೆನೂ ತೆಕ್ಕೊಂಡಿದ್ದೀನಿ. ನಿಮಗೆ ಈ ಮಿಷನ್ ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ Parimala Kitchen ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.